Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡುವಂತಹ ಮಂಗಳಗೌರಿ ವ್ರತದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವ್ರತವನ್ನು ಮದುವೆ ಆಗಿರುವಂತಹ ಮುತ್ತೈದೆಯರು ಮಾಡಬೇಕು. ಅದೇ ರೀತಿ ಶ್ರಾವಣ ಮಾಸದಲ್ಲಿ ಬರುವಂತಹ ಮಂಗಳವಾರಗಳು ಕೆಲವೊಂದು ಸಲ 4 ಮಂಗಳವಾರಗಳು ಬರುತ್ತೆ, ಕೆಲವೊಂದು ಸಲ 5 ಮಂಗಳವಾರಗಳು ಬರುತ್ತೆ. ಎಷ್ಟು ಮಂಗಳವಾರಗಳು ಬರುತ್ತೋ ಶ್ರಾವಣದಲ್ಲಿ ಅಷ್ಟು ಮಂಗಳವಾರಗಳು ಕೂಡ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡಿದ್ರೆ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ, ಮನೆಯಲ್ಲಿ ಧನಧಾನ್ಯ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾದರೆ ಬನ್ನಿ ಈ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕಂತ ನೋಡ್ಕೊಳ್ಳೋಣ. ನೀವು ಈ ವ್ರತವನ್ನು ದೇವ್ರ ಮನೇಲಿ ಬೇಕಿದ್ರೂ ಮಾಡ್ಬೋದು, ಅಥವಾ ಸಪ್ರೇಟಾಗಿ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಕೂಡ ಮಾಡ್ಬೋದು. ನಾನಿಲ್ಲಿ ಸಪ್ರೇಟಾಗಿ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಮಡಿ ವಸ್ತ್ರವನ್ನು ಹಾಸಿ ಅದ್ರ ಮೇಲೆ ಒಂದು ಪೀಠವನ್ನು ಇಟ್ಟು ಪೀಠಕ್ಕೆ ರಂಗೋಲಿ ಹಾಕ್ಕೊಂಡು ಅರ್ಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅಕ್ಕಿಗೂ ಕೂಡ ಅರ್ಶಿನ ಕುಂಕುಮ ಅಕ್ಷತೆ ಹಾಗೆ ಅಷ್ಟದಳ ಕಮಲವನ್ನು ಬರೆದು ಅದ್ರ ಮೇಲೆ ಒಂದು ಕಳಸದ ಚೊಂಬನ್ನು ಇಟ್ಕೊಂಡಿದ್ದೀನಿ. ಆ ಕಳಸದ ಚೊಂಬಿನ ಕುತ್ತಿಗೆಗೆ ಒಂದು ಮಾಂಗಲ್ಯ ಅಂದರೆ ಅರ್ಶಿಣದ ಕೊಂಬನ್ನು ಕಟ್ಟಿದ್ದೀನಿ. ಕಳಸದೊಳಗಡೆ ಅರ್ಶಿನ ಕುಂಕುಮ ಅಕ್ಷತೆ ಹಾಗೂ ಒಂದು ಹೂವು ಮತ್ತು ಒಂದು ಕಾಯಿನನ್ನು ಹಾಕಿ ಎರಡು ಕೈಯಿಂದ ಮುಚ್ಚಿ ಹಿಡಿದು ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಮಾವಿನ ಎಲೆ ಅಥವಾ ವೀಳ್ಯದೆಲೆನ ನೀವು ಇಟ್ಕೋಬೋದು, ಯಾವುದು ಸಾಧ್ಯನೋ ಅದನ್ನು. ಅನಂತರ ಕಾಯಿ ಇಟ್ಟಿದ್ದೀನಿ ಅರ್ಶಿನ ಕುಂಕುಮ ಇಟ್ಬಿಟ್ಟು. ನಿಮಗೆ ಮುಖವಾಡ ಇರಲಿಲ್ಲ ಅನ್ನೋರು ಬರೀ ಕಾಯನ್ನೇ ಇಟ್ಟು ಪೂಜೆ ಮಾಡ್ಬೋದು, ಬ್ಲೌಸ್ ಪೀಸನ್ನು ಹಾಕಿ. ಮುಖವಾಡ ಇರೋರು ಮುಖವಾಡವನ್ನು ಹಾಕ್ಬೋದು. ಲಕ್ಷ್ಮೀ ಮುಖವಾಡನ ಲಕ್ಷ್ಮೀ ಪೂಜೆಗೆ ಮಾತ್ರನೇ ಬಳಸಬೇಕು, ಗೌರಿ ಮುಖವಾಡನ ಗೌರಿ ಪೂಜೆಗೆ ಮಾತ್ರನೇ ಬಳಸಬೇಕು. ನಾನಿಲ್ಲಿ ಲಕ್ಷ್ಮೀ ಮುಖವಾಡ ಇತ್ತು, ಗೌರಿ ಮುಖವಾಡ ಇರಲಿಲ್ಲ, ಹಾಗಾಗಿ ತೊಗೊಂಡು ಬಂದು ಗೌರಿ ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ. ಇವಾಗ 2 ದೀಪಗಳನ್ನು ಸಹ ಹಚ್ಚಿಟ್ಟಿದ್ದೀನಿ. ಅದೇ ರೀತಿ ಹೂವಿನಿಂದ ಬ್ಲೌಸ್ ಪೀಸಿಂದ ಪ್ರಭಾವಳಿನೆಲ್ಲ ಇಟ್ಟು ಅಲಂಕಾರ ಕೂಡ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ಗಳಿಗೆ ಬಳೆಗಳನ್ನು ಕೂಡ ಹಾಕಿದ್ದೀನಿ. ನೀವು ಸೀರೆ ಉಡಿಸ್ತೀರಾ ಅನ್ನೋದಾದರೆ ಸೀರೆ ಕೂಡ ಉಡಿಸ್ಬೋದು, ಅಥವಾ ಸೀರೆನ ಗೌರಿ ಮುಂದೆ ಹಾಗೆ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇವಾಗ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ ನಾನು. ನಂತರ ಫಲಗಳನ್ನ ಇಟ್ಟಿದ್ದೀನಿ, ಅಂದರೆ ಹಣ್ಣುಗಳನ್ನ 5 ಥರ ಹಣ್ಣುಗಳನ್ನ ಇಟ್ಟಿದ್ದೀನಿ. ಎಷ್ಟು ಇರುತ್ತೋ ಅಷ್ಟು ಥರ ಇಟ್ಕೋಬೋದು ನೀವು. ಇವಾಗ ಗಣಪತಿ ಪೂಜೆಗೆ ಒಂದು ವೀಳ್ಯದೆಲೆ ಮೇಲೆ ಗಣಪತಿನ ಇಟ್ಕೊಂಡಿದ್ದೀನಿ. ಹಾಗೆ ಚಿಗಳಿ ಉಂಡೆ ತಂಬಿಟ್ಟನ್ನು ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೀನಿ ಗೌರಿಗೆ. ಹಾಗೆ ಗಣಪತಿ ನೈವೇದ್ಯಕ್ಕೆ 2 ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಹಾಗೆ 2 ಬಾಳೆಹಣ್ಣನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಗಣಪತಿ ಪೂಜೆಯನ್ನು ಶುರು ಮಾಡಿದ್ದೀನಿ. ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಹೂವನ್ನು ಹಾಕಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ವ್ರತದಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಕೇಳಿಕೊಂಡು ಅನಂತರ ಇವಾಗ ಗಣಪತಿ ಪೂಜೆಯನ್ನು ಶುರು ಮಾಡೋಣ. ಗಣಪತಿಗೂ ಗೆಜ್ಜೆ ವಸ್ತ್ರ ಎಲ್ಲನೂ ಹಾಕಿನೇ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ನಾವು ಗೌರಿ ಅಥವಾ ಲಕ್ಷ್ಮೀ ಪೂಜೆ ಮಾಡ್ತೀವೋ ಅದೇ ರೀತಿ ಎಲ್ಲವನ್ನೂ ಕೂಡ ಹಾಕಬೇಕಾಗತ್ತೆ. ಇವಾಗ ಅಗರಬತ್ತಿ ಹಚ್ಕೊಂಡು ಧೂಪವನ್ನು ಮಾಡೋಣ ಗಣಪತಿಗೆ.
ಧೂಪ ಆದ ನಂತರ ನೈವೇದ್ಯವನ್ನು ಮಾಡೋಣ. ನೈವೇದ್ಯಕ್ಕೆ ಅಂತ ಇಟ್ಟಿರುವಂಥ ಬಾಳೆಹಣ್ಣಿನ ತೊಟ್ಟು ಹಾಗೆ ವೀಳ್ಯದೆಲೆ ತೊಟ್ಟನ್ನು ಮುರಿಬೇಕಾಗತ್ತೆ. ಅನಂತರ ಇವಾಗ ಮಹಾಮಂಗಳಾರತಿ ಮಾಡೋಣ ಗಣಪತಿಗೆ. ಇಷ್ಟು ಗಣಪತಿ ಪೂಜೆ ಆದ ನಂತರ ನೀವು ಮಂಗಳಗೌರಿ ವ್ರತದ ಪೂಜೆಗೆ ಹೋಗಬೇಕಾಗತ್ತೆ. ಇವಾಗ ಮೊದಲು ಗೌರಿಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಅನಂತರ ಹೂವನ್ನು ಇಡಬೇಕಾಗತ್ತೆ. ನೀವು ಮುಂಚೆನೇ ಗೌರಿಗೆ ಅಲಂಕಾರ ಮಾಡಿರ್ತೀರ, ಹೂವು, ಅರ್ಶಿನ ಕುಂಕುಮ, ಒಡವೆಗಳನ್ನೆಲ್ಲ ಹಾಕಿ. ಆದರೂ ಕೂಡ ಮತ್ತೆ ಇನ್ನೊಂದು ಸಲ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಪೂಜೆ ಮಾಡಬೇಕು. ಹರಿದ್ರ ಚೂರ್ಣಂ ಸಮರ್ಪಯಾಮಿ, ಕುಂಕುಮ ಚೂರ್ಣಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿಕೊಂಡು ಪೂಜೆಯನ್ನು ಮಾಡಿ ಅನಂತರ ಇವಾಗ ಅಗರಬತ್ತಿಯಿಂದ ಧೂಪ ಮಾಡಿದ್ದೀನಿ. ಇವಾಗ ನಾನು ಅಷ್ಟೋತ್ತರನ ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬಿಡಿ ಹೂವಿದ್ದರೆ ಬಿಡಿ ಹೂವಿನಿಂದ ಅರ್ಚನೆ ಮಾಡ್ಕೊಳ್ಬೋದು. ನಾನಿಲ್ಲಿ ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ದೇವಿಗಳು ಏನಿರ್ತಾರಲ್ಲ, ಹೆಣ್ಣು ದೇವರುಗಳಿಗೆ ಕುಂಕುಮಾರ್ಚನೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಲಕ್ಷ್ಮೀ ಪೂಜೆ ಮಾಡುವಾಗ ಆಗ್ಬೋದು, ಗೌರಿ ಪೂಜೆ ಮಾಡುವಾಗ ಆಗ್ಬೋದು, ಕುಂಕುಮಾರ್ಚನೆ ಮಾಡೋದು ತುಂಬಾ ಶ್ರೇಷ್ಠ. ಲಲಿತಾ ಸಹಸ್ರನಾಮ ಹೇಳ್ಕೊಂಡಾಗ್ಬೋದು, ಎಲ್ಲದೂ ಕೂಡ. ಇವಾಗ ನಾನು ನೈವೇದ್ಯಕ್ಕೆ ಕಾಯನ್ನು ಸಂಕಲ್ಪ ಮಾಡಿಟ್ಟಿದ್ದೀನಿ. ಅದಕ್ಕೂ ಮುಂಚೆ ಧೂಪವನ್ನು ಮಾಡಿ, ಧೂಪ ಆದ ನಂತರ ನೈವೇದ್ಯವನ್ನು ಮಾಡಬೇಕು. ನಾನಿಲ್ಲಿ ಚಿಗ್ಲಿ, ತಂಬಿಟ್ಟು ಹಾಗೆ ಹಣ್ಣುಗಳು ಎಲ್ಲನೂ ನೈವೇದ್ಯ ಮಾಡ್ತಾಯಿದ್ದೀನಿ. ಆನಂತರ ಸಂಕಲ್ಪ ಮಾಡಿಟ್ಟಿರೋ ಕಾಯನ್ನು ಕೂಡ ಒಡ್ಕೊಂಡು ಬಂದು ದೇವ್ರ ಹತ್ರ ಇಡ್ತಾಯಿದ್ದೀನಿ. ನೀವು ವಾರ ವಾರ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ನೈವೇದ್ಯವನ್ನಾಗಿ ಇಡಬೇಕಾಗತ್ತೆ ಗೌರಿಗೆ. ಕೊನೆ ವಾರ ಒಬ್ಬಟ್ಟನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಇವಾಗ ನೈವೇದ್ಯ ಎಲ್ಲ ಆಯಿತು, ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ ಕರ್ಪೂರವನ್ನು ಹಚ್ಕೊಂಡು. ಈ ಪೂಜೆ ಮಾಡೋದಕ್ಕೆ ಸಮಯ ಕೇಳೋದಾದರೆ ಮಂಗಳವಾರದ ದಿನ ರಾಹುಕಾಲದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಆದಷ್ಟು ಬೆಳಗ್ಗೆ ಒಂದು 10 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸೋದಕ್ಕೆ ಪ್ರಯತ್ನ ಪಡಿ. ಹಾಗೆಯೇ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇವಾಗ ಮಹಾಮಂಗಳಾರತಿ ಎಲ್ಲ ಆದ ನಂತರ ಸಂಜೆ ಮತ್ತೊಮ್ಮೆ ಪೂಜೆ ಮಾಡಿ ಕಥಾಶ್ರವಣವನ್ನು ಮಾಡಬೇಕು ಅಥವಾ ಕಥೆಯನ್ನು ಓದಬೇಕಾಗತ್ತೆ. ಮಹಾಗೌರಿ ವ್ರತದ ಕಥೆಯನ್ನು ಓದಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಟ್ಟು ಹಾಗೆ ಬಾಗಿನವನ್ನು ಕೊಡಬೇಕಾಗತ್ತೆ. ಬಾಗಿನವನ್ನು ಗೌರಿಗೆ ಅಂತಲೇ ಒಂದು ಸಪ್ರೇಟಾಗಿ ಇಟ್ಟಿರಬೇಕು. ಹಾಗೆ ಬರುವಂಥ ಮುತ್ತೈದೆಯರಿಗೆ 3 ಜನ ಆಗ್ಬೋದು, 5 ಜನ ಆಗ್ಬೋದು, ನಿಮ್ಮ ಯಥಾಶಕ್ತಿಗನುಸಾರ ಎಷ್ಟು ಜನಕ್ಕೆ ಬಾಗಿನ ಕೊಡಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ಜನಕ್ಕೆ ನೀವು ಬಾಗಿನವನ್ನು ಕೊಡ್ಬೋದು. ಮುತ್ತೈದೆಯರು ಬಾಗಿನ ತಗೊಂಡು ಹೋದ ನಂತರ ನೀವು ಕೆಂಪಾರತಿಯನ್ನು ಮಾಡಿ ದೇವರನ್ನು ಕದಲಿಸ್ಬೋದು. ಕೆಂಪಾರತಿ ಮಾಡಿ ದೇವರಿಗೆ ದೃಷ್ಟಿಯನ್ನು ತೆಗೆದು ಅನಂತರ ನೋಡಿ ಇವಾಗ ಗಣಪತಿನ ಮೊದಲು 3 ಸಲ ಈ ರೀತಿ ಬಲಭಾಗಕ್ಕೆ ಅನ್ಬೇಕು. ಅದೇ ರೀತಿ ಗೌರಿಯನ್ನು ಕೂಡ ಬಲಭಾಗಕ್ಕೆ ಈ ರೀತಿ ಅಂದರೆ ಕದಲಿದಂಗಾಗುತ್ತೆ. ಅನಂತರ ನೀವು ಎಲ್ಲ ವಸ್ತುಗಳನ್ನು ಆವಾಗಲೇ ಎತ್ತಿಟ್ಕೋಬೋದು ಅಥವಾ ಬೆಳಗ್ಗೆಗೂ ಕೂಡ ಎತ್ತಿಟ್ಕೋಬೋದು. ಇನ್ನು ಪೂಜೆಗಿಟ್ಟಿರುವಂಥ ಕಾಯಿ ಅಕ್ಕಿಯನ್ನು ಸ್ವೀಟ್ ಮಾಡೋದಕ್ಕೆ ಬಳಸ್ಕೋಬೋದು. ಪ್ರಸಾದದ ರೀತಿಯಲ್ಲಿ ನೀವು ಸೇವನೆ ಮಾಡ್ಬೋದು, ಅಥವಾ ನೆಕ್ಸ್ಟ್ ವಾರಕ್ಕೆ ಅದನ್ನು ನೀವು ಪ್ರಸಾದದ ರೀತಿ ದೇವರಿಗೆ ಮಾಡಿ ಇಡ್ಬೋದು. ಇನ್ನು ಈ ವ್ರತವನ್ನು ಯಾವ ರೀತಿ ಉದ್ಯಾಪನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ ಎಲ್ಲದೂ ಹೇಳೋದಕ್ಕೋದ್ರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.